ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವಾಗ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿದೆ. ಅದರಲ್ಲೂ ಕೂಡ ಈ ತರಹ ಈ ಕಾಡು ಮಾವಿನ ಹಣ್ಣು ತುಂಬ ಕಡೆ ಸಿಗತ್ತೆ. ಈ ಕಾಡು ಮಾವಿನ ಹಣ್ಣನ್ನು ಉಪಯೋಗಿಸ್ಕೊಂಡು ಸಾಸಿವೆಯನ್ನು ಮಾಡೋದು ಹೇಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ಜೊತೆಗೆ ಸಾಸಿವೆ ಹಾಕ್ಕೊಂಡು ಊಟ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಹವ್ಯಕ ಸ್ಪೆಷಲ್ ಅಡುಗೆ ಅಂತಲೇ ಹೇಳ್ಬೋದು. ನಾನು ಇವತ್ತು ಈ ಸಾಸಿವೆಯನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತ ನಾನು ಹೇಳ್ತೀನಿ. ಆದರೆ ಇದಕ್ಕೆ ತುಂಬ ಸಿಹಿಯಾಗಿರುವಂಥ ಮಾವಿನ ಹಣ್ಣು ಚೆನ್ನಾಗಾಗೋದಿಲ್ಲ. ಹುಳಿ ಸಿಹಿ ಇರುವಂಥ ಈ ಕಾಡು ಮಾವಿನ ಹಣ್ಣೇ ತುಂಬ ಚೆನ್ನಾಗಾಗುತ್ತೆ. ಬನ್ನಿ, ಇವಾಗ ಈ ಸಾಸಿವೆಯನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನಾನು ಮೊದಲಿಗೆ ಕಾಡು ಮಾವಿನ ಹಣ್ಣುಗಳನ್ನು ತಗೊಂಡು ಇದನ್ನು ಈ ತೊಟ್ಟಿನ ಭಾಗವನ್ನು ತೆಕ್ಕೋತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಸೊನೆಯ ಅಂಶ ಇರುತ್ತೆ, ಅದಕ್ಕೋಸ್ಕರ ಅದು ತೆಕ್ಕೊಳ್ಳೇಬೇಕು. ತೆಕ್ಕೊಂಡು ಮಾವಿನ ಹಣ್ಣಿನ ಸಿಪ್ಪೆಯನ್ನು ಸೊಲ್ಕೊಂಡು ಇದನ್ನು ಕಿವುಚಿ ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ತರಹ ಇರುತ್ತೆ. ಪಲ್ಪು ಕಡಿಮೆ ಇರುತ್ತೆ ಇದರಲ್ಲಿ, ಆದರೆ ಒಂಥರ ಬೇರೆ ಫ್ಲೇವರ್ ಇರುತ್ತೆ. ಕಾಡು ಮಾವಿನ ಹಣ್ಣಿನ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಸಿಹಿನೂ ಅಲ್ಲ, ಆ ಕಡೆ ಹುಳಿನೂ ಅಲ್ಲ, ಆ ತರಹ ಇರುವಂತಹ ಹಣ್ಣು. ಇದರಿಂದ ತುಂಬಾ ಅಡುಗೆಗಳನ್ನು ಮಾಡ್ತಾರೆ. ಕೆಲವೊಬ್ಬರಂತೂ ಈ ಮಾವಿನ ಹಣ್ಣಿನ ಜೊತೆಗೆ ಹಸಿಮೆಣಸು ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕೂಡ ಊಟ ಮಾಡ್ತಾರೆ. ಅದು ಒಂಥರ ಚೆನ್ನಾಗಿರುತ್ತೆ. ಸೂಜಿ ಮೆಣಸನ್ನು ಕೂಡ ಹಾಕ್ಕೋತಾರೆ, ಹಾಕ್ಕೊಂಡು ಊಟ ಮಾಡ್ತಾರೆ ಈ ಹಣ್ಣಿನ ಜೊತೆಗೆ. ಇವಾಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಕಿವುಚಿ ಇಟ್ಕೋತೀನಿ. ಯಾಕೆಂದರೆ ಈ ತರಹ ಮಾಡಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಕೆಲವೊಂದು ಸಲ ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಸಣ್ಣ ಸಣ್ಣ ಕೀಟಗಳೇನಾದರೂ ಇದ್ದರೆ ಮಾವಿನ ಹಣ್ಣಿನಲ್ಲಿ ಅದು ಮೇಲ್ಗಡೆ ಬರುತ್ತೆ, ಆವಾಗ ಗೊತ್ತಾಗುತ್ತೆ. ಆವಾಗ ನಾವು ಇದನ್ನು ಅಡುಗೆಗೆ ಉಪಯೋಗಿಸ್ತೇನೆ ಬಿಡಬಹುದು. ಅದಕ್ಕೋಸ್ಕರನೂ ಕೂಡ ಉಪ್ಪನ್ನು ಮೊದಲೇ ಹಾಕಿ ಒಂದು 10 ನಿಮಿಷಗಳ ಕಾಲ ಇದನ್ನು ಹಾಗೆ ಇಟ್ಕೋತಾರೆ. ಏನೂ ಇಲ್ಲ, ಚೆನ್ನಾಗಿದೆ ಹಣ್ಣು ಅಂತಾದರೆ ಆ ಮಾವಿನ ಗೊರಟೆ ತನಕನೂ ಇದು ಉಪ್ಪು ಹುಳಿಯನ್ನೆಲ್ಲ ಹೀರ್ಕೊಂಡು ತುಂಬ ಚೆನ್ನಾಗಾಗತ್ತೆ. ಸಿಹಿಯನ್ನು ಕೂಡ ಹೀರ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಾಗತ್ತೆ ಅಂತ ಈ ಥರ ಮಾಡಿ ಒಂದು ಪಕ್ಕದಲ್ಲಿ ಇಟ್ಕೊಂಡು ನಂತರ ಮಿಕ್ಸಿ ಜಾರ್ನಲ್ಲಿ ನಾನು ಹಸಿ ತೆಂಗಿನಕಾಯಿ ತುರಿ ಅರ್ಧ ಕಪ್ನಷ್ಟು, ಸಾಸಿವೆ ಒಂದು ಅರ್ಧ ಚಮಚ, ಬಿಳಿ ಎಳ್ಳು 1 ಚಮಚ, ಹಾಗೆ ಅರಿಶಿಣ ಸ್ವಲ್ಪ, ಮತ್ತು ಖಾರ ಬೇಕು ಅಂತಾದರೆ ಒಂದೇ ಒಂದು ಹಸಿಮೆಣಸು, ತುಂಬ ಹಾಕಬಾರ್ದು, ಒಂದು ಅಥವಾ ಅರ್ಧ ಅಷ್ಟೇ ಹಾಕಬೇಕು. ಯಾಕೆಂದರೆ ಇದು ಸ್ವಲ್ಪ ಸಿಹಿ ಮತ್ತು ಹುಳಿಯಾಗಿರೋದ್ರಿಂದ ಖಾರ ಕಡಿಮೆ ಇರಬೇಕು. ಇದಕ್ಕೆ ಹಾಕಿ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಕೊಂಡ ನಂತರ ಈ ಮಾವಿನ ಹಣ್ಣಿನ ನಾವು ಇಟ್ಕೊಂಡಿದ್ವಲ್ಲ ಬೆಲ್ಲ ಮತ್ತು ಉಪ್ಪು ಹಾಕಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಗಿಬಿಡ್ತು. ಇದು ಬಿಸಿ ಬಿಸಿ ಅನ್ನ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಕೊನೆಯದಾಗಿ ಮೊಸರನ್ನು ಸೇರಿಸಿದ್ರೆ ಆಯಿತು. ತುಂಬ ಹುಳಿ ಮೊಸರನ್ನು ಹಾಕಬಾರ್ದು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.